To Jobs Mahithi channel. So ನಾನಿವತ್ತು K V A F S U ಅಂದರೆ Karnataka Veterinary Animal and Fisheries Science University ಕಡೆಯಿಂದ ರಿಲೀಸ್ ಆಗಿರ್ತಕ್ಕಂಥ ಬ್ಯಾಕ್ಲಾಗ್ ಹುದ್ದೆಗೆ ಏನು ಭರ್ತಿ ನಡೀತಾ ಇದೆ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, K V A F S ಯುದು website ಇಲ್ಲಿದೆ. ಸೊ ನೀವು ಇಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಕೂಡ ನಿಮಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಸೊ ಇಲ್ಲಿ ಇವರು ಥರ್ಟಿಯತ್ ಸೆಪ್ಟೆಂಬರ್ ಈ ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಯಾವೆಲ್ಲ ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಅಂದರೆ ಎಸ್ ಡಿ ಎ ಹುದ್ದೆಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ನೆಕ್ಸ್ಟ್ Stenographer ಹುದ್ದೆಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಇವೆರಡೂ ಹುದ್ದೆಗಳು ಬ್ಯಾಕ್ಲಾಗ್ ಹುದ್ದೆಗಳಾಗಿರೋದ್ರಿಂದ ಶೆಡ್ಯೂಲ್ಡ್ ಟ್ರೈಬ್ಸ್ಗೆ ಯಾರು ಬಿಲಾಂಗ್ ಆಗ್ತೀರೋ ಅವ್ರು ಮಾತ್ರ ಅಪ್ಲೈ ಮಾಡಿ. ಸೊ ಎರಡೂ ಕೂಡ ಒಂದೊಂದು ಪೋಸ್ಟ್ ಇದೆ. ಸೊ ನೀವೇನಾದರೂ ಎಸ್ ಡಿ ಎ ಹುದ್ದೆಗೆ ಅಪ್ಲೈ ಮಾಡ್ತಾ ಇದ್ರೆ ಮೊದಲನೇದು ನಿಮಗೆ ಬೇಸಿಕ್ ಡಿಗ್ರಿ ಆಗಿರಬೇಕಾಗತ್ತೆ. ನೆಕ್ಸ್ಟು ನೀವು Stenographer ಹುದ್ದೆ ಅಪ್ಲೈ ಮಾಡ್ತೀರಾ ಅಂತಂದರೆ ಪಿ ಯು ಸಿ ಮುಗಿಸ್ಕೊಂಡಿರ್ಬೇಕಾಗತ್ತೆ. ಆ್ಯಂಡ್ ಎರಡಕ್ಕೂ ಕೂಡ ಕಂಪ್ಯೂಟರ್ ನಾಲೆಡ್ಜ್ ತುಂಬಾ ನೆಸೆಸರಿ ಇದೆ. ಆ್ಯಂಡ್ ಆಲ್ಸೋ ನೀವು Stenographer ಆಗಬೇಕು ಅಂತಿದ್ರೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಓದಲಿಕ್ಕೆ ಬರೀಲಿಕ್ಕೆ ಚೆನ್ನಾಗಿ ಗೊತ್ತಿರಬೇಕು. ಅದ್ರ ಜೊತೆಗೆ ನಿಮಗೆ ಟೈಪ್ ರೈಟಿಂಗ್ ಗೊತ್ತಿರಬೇಕು. ಹಂಗಿದ್ದವ್ರು ಮಾತ್ರ ಅಪ್ಲೈ ಮಾಡಿ. ಸೊ ಇಲ್ಲಿ ನೀವು ವೇತನ ಶ್ರೇಣಿನ ನೋಡೋದಾದರೆ ಎಸ್ ಡಿ ಎ ಹುದ್ದೆಗೆ ಮೂವತ್ತ್ನಾಲ್ಕು ಸಾವಿರದ ನೂರು ರೂಪಾಯಿಂದ ಹಿಡಿದು ಅರವತ್ತೇಳು ಸಾವಿರದ ಆರುನೂರು ರೂಪಾಯಿವರೆಗೂ ಇದೆ. ಆ್ಯಂಡ್ ನೀವು ಬರೀ ಮೂವತ್ತ್ನಾಲ್ಕು ಸಾವಿರದ ನೂರು ರೂಪಾಯಿ ಅಂತ ಅನ್ಕೋಬೇಡಿ, ಇದ್ರ ಜೊತೆಗೆ ಈ ಬೇಸಿಕ್ ಜೊತೆಗೆ ನಿಮಗೆ ಕೆಲವು ಅಲವೆನ್ಸಸ್ ಕೂಡ ಆ್ಯಡ್ ಆಗುತ್ತೆ. ಸೊ ಡಿ ಎ ಇರ್ಬೋದು, ಎಚ್ ಆರ್ ಇರ್ಬೋದು, ಇದೆಲ್ಲ ಆ್ಯಡ್ ಆಗುತ್ತೆ. ಸೊ ಅಂದಾಜು ಒಂದು ಮೂವತ್ತೆಂಟು ಸಾವಿರದವರೆಗೂ ಬರ್ಬೋದು. ಎಕ್ಸಾಕ್ಟಾಗಿ ಹೇಳೋಕ್ಕಾಗದೇ ಇರ್ಬೋದು, ಬಟ್ ಅಷ್ಟು ಅಂತೂ ಆಗುತ್ತೆ. ಸೊ ನೆಕ್ಸ್ಟ್ ಸ್ಟೆನೋಗ್ರಾಫರ್ದು ನೋಡೋಕ್ಕಾದ್ರೆ ನಲ್ವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿವರೆಗೂ ಬರುತ್ತೆ. ಸೊ ಈ ಟೋಟಲ್ ಎರಡು ಹುದ್ದೆಗೂ ಕಾಲ್ಫಾರ್ಮ್ ಮಾಡಿದ್ದಾರೆ, ಅಪ್ಲೈ ಮಾಡಿ. ಸೊ ಇದನ್ನು ಹೆಂಗೆ ಅಪ್ಲೈ ಮಾಡ್ಬೋ ಮಾಡಬೇಕು ಅಂತೇಳಿ ಕೆಳಗಡೆ ಡೀಟೇಲ್ಡ್ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿದ್ದಾರೆ, ಹತ್ತೊಂಬತ್ತು ಪಾಯಿಂಟ್ಸ್ಗಳನ್ನ ಹಾಕಿ. ಸೊ ಮೊದಲನೇ ನೋಡಿ, ನಿಮಗೆ ಇಲ್ಲಿ ವೆಬ್ಸೈಟ್ ಹೆಸರು ಕಾಣ್ತಾ ಇದೆ, W W W dot K V A F S U dot edu dot in. So ಈ ವೆಬ್ಸೈಟಿಗೆ ಹೋಗಿ ಫಸ್ಟು ಈ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡಬೇಕು. ನೆಕ್ಸ್ಟ್ ಅದಾದಮೇಲೆ ನ್ಯಾಷನಲೈಸ್ಡ್ ಯಾವುದೇ ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್ಸಲ್ಲಿ ನೀವು ಹೋಗ್ಬಿಟ್ಟು ಡಿ ಡಿ ತೆಗಿಸ್ಬೇಕಾಗತ್ತೆ. ಐನೂರು ರೂಪಾಯಿ ಫೀಸ್ ಇದೆ ಇದಕ್ಕೆ. ಸೊ ನೀವು ಐನೂರು ರೂಪಾಯಿ ಫೀಸ್ ಕಟ್ಟಿ ಭರ್ತಿ ಮಾಡಿಬಿಟ್ಟು ನೀವು ಅಕ್ಟೋಬರ್ ಮೂವತ್ತನೇ ತಾರೀಕು ಒಳಗಡೆ ನೀವು ಇದನ್ನ ತಲುಪಿಸ್ಬೇಕಾಗತ್ತೆ ಅವರಿಗೆ. ಇದು ಆಫ್ಲೈನ್ ಅಪ್ಲಿಕೇಶನ್, ಇದು ಆನ್ಲೈನ್ ಅಪ್ಲಿಕೇಶನ್ ಅಲ್ಲ, ಆಫ್ಲೈನ್ ಅಪ್ಲಿಕೇಶನ್. ಅಂಡ್ ಎಲ್ಲಿಗೆ ತಲುಪಿಸ್ಬೇಕು ಇದನ್ನ ಅಂತಂದ್ರೆ ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ ನೋಡಿ. ಸೊ ಈ ಅಡ್ರೆಸ್ಗೆ ನೀವು ತಲುಪಿಸ್ಬೇಕಾಗುತ್ತೆ. ಅಂಡ್ ಅದು ಎಷ್ಟೊತ್ತಿಗೆ, ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ, ಥರ್ಟಿಯತ್ ಅಕ್ಟೋಬರ್ ಲಾಸ್ಟ್ ಡೇಟ್. ಅದಾದ್ಮೇಲೆ ನೀವು ಕಳಿಸಿದ್ರೆ ಇದು ಇನ್ವ್ಯಾಲಿಡ್ ಆಗುತ್ತೆ. ಸೊ ಬೇಗನೆ ಕಳಿಸಿ, ಲಾಸ್ಟ್ ಡೇಟ್ವರೆಗೂ ಕಾಯಕ್ಕೆ ಹೋಗ್ಬೇಡ್ರಿ. ಆ್ಯಂಡ್ ಆಲ್ಸೋ ನಿಮ್ಗೆ ಇಲ್ಲಿ ಇನ್ನೊಂದು ಮೆನ್ಷನ್ ಮಾಡಿದಾರೆ ನೋಡಿ, ಏಜ್ ಲಿಮಿಟು. ಏಜ್ ಲಿಮಿಟ್ ಬಂದ್ಬಿಟ್ಟು eighteen to forty three years maximum age limit. So forty three years ಒಳಗಡೆ ಯಾರ್ಯಾರಿದ್ದೀರಾ, ಏಯ್ಟೀನ್ ಪ್ಲಸ್ ಯಾರ್ಯಾರಿದ್ದೀರಾ ಇದಕ್ಕೆ ಅಪ್ಲೈ ಮಾಡ್ಬೋದು. ಆ್ಯಂಡ್ ಅದು ಯಾರು ಶೆಡ್ಯೂಲ್ ಟ್ರೈಬಿಗೆ ಬಿಲಾಂಗ್ ಆಗ್ತೀರೋ ನೀವು ಮಾತ್ರ ಅಪ್ಲೈ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಒಂದೊಂದೇ ಪೋಸ್ಟ್ ಇದೆ ಅಂತಂದು ಹೇಳಿ ಹಿಂಜರಿಬೇಡಿ, ಯಾಕಂದರೆ ನೂರು ಪೋಸ್ಟ್ ಇದ್ರೂ ನಿಮಗೇನು ಒಂದೇ ಪೋಸ್ಟ್ ಬೇಕಾಗಿರೋದು. ಸೊ ಹಾಗಾಗಿ ನೀವು ಇದಕ್ಕೆ ಅಪ್ಲೈ ಮಾಡಿ. ಸೊ ನೆಕ್ಸ್ಟ್ ಸೊ ಇದೇ ರೀತಿ ಏನಾದರೂ ನಿಮಗೆ ಜಾಬ್ಸ್ ಅಪ್ಡೇಟ್ ಬೇಕಂತಿದ್ರೆ ಅಥವಾ ಯಾವುದೇ ರೀತಿಯಾದಂಥ ಮಾಹಿತಿಗಳು ಬೇಕಾಗಿದ್ದರೆ ನೀವು ನಮ್ಮನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮ್ದು ಇಮೇಲ್ I D ನಾನು ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ಇದೇ ರೀತಿ ನ್ಯೂಸ್ಗಳಿಗೋಸ್ಕರ Jobs Mahithi ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching.